Welcome. ಯಾರೆಲ್ಲ ನನ್ನ ಚಾನಲ್ನ ಫಾಲೋ ಮಾಡ್ತಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, thank you so much. ಇವತ್ತಿನ ಟಾಪಿಕ್ ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಯಾವೆಲ್ಲ ಯೋಚನೆಗಳನ್ನು ಮಾಡ್ತಿದ್ದಾರೆ ಅನ್ನೋದಕ್ಕೆ ಈ ಒಂದು ರೀಡಿಂಗ್ ಮಾಡ್ತಿದ್ದೀನಿ. ಕ್ಯಾಂಡಲ್ ವ್ಯಾಕ್ಸ್ ರೀಡಿಂಗ್ ಮಾಡ್ತಾ ಇದ್ದೀನಿ. ತುಂಬ ಜನ ಕೇಳ್ತೀರಾ, ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ಅವರಿಗೆ ಮಾಡಿ, ಹಸ್ಬೆಂಡ್ ವೈಫ್ಗೆ ಮಾಡಿ, ಅಥವಾ ಲಾಂಗ್ ಡಿಸ್ಟೆನ್ಸ್ ರಿಲೇಷನ್ಶಿಪ್ಪಲ್ಲಿರೋರಿಗೆ ಮಾಡಿ ಅಂತ. ಇದು ಪರ್ಸನ್ ಅಂತಂದರೆ ಅವ್ರು ಯಾವುದೇ ಸಿಚುವೇಶನಲ್ಲಿ ಇರಬಹುದು, ನೀವು ಯಾವುದೇ ಒಂದು ಪರಿಸ್ಥಿತಿಯಲ್ಲಿ ಇರಬಹುದು. ಈ ಒಂದು ರೀಡಿಂಗ್ ನೋಡುವಾಗ ಆ ವ್ಯಕ್ತಿ ಬಗ್ಗೆ ನೆನಪಿಸ್ಕೊಂಡ್ರೆ ಸಾಕು, ಅವರಿಗೆ ನಿಮ್ಮ ಬಗ್ಗೆ ಇರುವಂತಹ ರಿಯಲ್ ಟ್ರೂ ಡೀಪ್ ಫೀಲಿಂಗ್ಸ್ನ ನಾನಿಲ್ಲಿ ಚಾನಲ್ ಮಾಡ್ತಿದ್ದೀನಿ. Without wasting any time, let start. ಈ ವ್ಯಕ್ತಿ ಇತ್ತೀಚೆಗೆ ಕಮ್ಯುನಿಕೇಷನ್ ಇದೆ, ಆದರೆ ಕರೆಕ್ಟಾಗಿ ಇಲ್ಲ. ಅಂದರೆ ಮಿಸ್ಕಮ್ಯುನಿಕೇಷನ್ ಅಂತ ಹೇಳಬಹುದು, ಅಥವಾ ಅರ್ಧಂಬರ್ಧ ವಿಷಯನ ಶೇರ್ ಮಾಡ್ತಾರೆ ಅಂತಲೂ ಹೇಳಬಹುದು. ಈ ವ್ಯಕ್ತಿಗೆ ಮೆಂಟಲ್ ಸ್ಟ್ರೆಸ್ ಜಾಸ್ತಿ ಇದೆ. ಇವರಿಗೆ ಅವರ ಮನೆಯವರಿಂದ ಅಥವಾ ಅವರ ಫ್ರೆಂಡ್ಸಿಂದನೇ ಈ ಥರದ ಒಂದು ಸ್ಟ್ರೆಸ್ ಕ್ರಿಯೇಟ್ ಆಗಿರುವಂಥದ್ದು. ಮೇ ಬಿ ಹಣದ ವಿಚಾರವಾಗಿ ಆಗಿರಬಹುದು, ಅಥವಾ ನಿಮ್ಮ ಪ್ರೀತಿ ವಿಚಾರ ಅವ್ರಿಗೆ ಗೊತ್ತಾಗಿದೆ ಅಂತ ಆಗಿರಬಹುದು. ಈ ವ್ಯಕ್ತಿ ಪದೇ ಪದೇ ಇದ್ರ ಬಗ್ಗೆ ನಿಮ್ಮ ಹತ್ರ ಡಿಸ್ಕಷನ್ ಮಾಡೋ ಬದಲು ಇದನ್ನು ನಾನೇ ಹೇಗಾದರೂ ಸಾಲ್ವ್ ಮಾಡ್ಕೋಬಹುದು ಅಂತ ಪ್ರಯತ್ನ ಪಡ್ತಾ ಪಡ್ತಾ ಇದ್ದಾರೆ. ನಿಮಗನ್ನಿಸ್ತಾ ಇದೆ ಈ ವ್ಯಕ್ತಿ ನನ್ನ ಹತ್ರ ತುಂಬ ವಿಷಯಗಳನ್ನು ಮುಚ್ಚಿಡ್ತಿದ್ದಾರೆ ಅಂತ. ಈ ವ್ಯಕ್ತಿಗೆ ಅನ್ಸತ್ತೆ, ನಾನು ಮಾತ್ರ ಎಲ್ಲದನ್ನು ಹೇಳ್ಕೊಂಡ ತಕ್ಷಣ ಈ ವ್ಯಕ್ತಿಗೆ ಭಯ ಆಗತ್ತೆ ಅಥವಾ ನನ್ನನ್ನು ಎಲ್ಲಿ ಬಿಟ್ಬಿಡ್ತಾರೋ ಅನ್ನುವಂಥ ಭಯನೂ ಇದೆ. ಜೊತೆಗೆ ಈ ವ್ಯಕ್ತಿಗೆ ಹಣಕಾಸು ಹಣಕಾಸಿನ ಸಮಸ್ಯೆ ಈಗ ಅಂತಲ್ಲ, ಒಂದು three months, three weeks, three ಡೇಸಿಂದನೂ ಆಗಿರಬಹುದು. ಹಣಕಾಸಿನ ಸಮಸ್ಯೆ ಇದೆ. ಮೇ ಬಿ ಅವರು ಜಾಬ್ ಚೇಂಜ್ ಮಾಡೋದ್ರ ಬಗ್ಗೆ ಆಗಿರಬಹುದು, ಅಥವಾ ಇರೋ ಜಾಬಲ್ಲೇ ಪ್ರಮೋಷನ್ ಬಗ್ಗೆ ಆಗಿರಬಹುದು. ಮೇ ಬಿ ಅಲ್ಲಿ ಅವರಿಗೆ ಮನಸ್ತಾಪ ಆಗಿದೆ. ಮೇ ಬಿ ಆ ಬಾಸ್ ಮ್ಯಾನೇಜರ್ ಜೊತೆಗಾಗಿರಬಹುದು, ಅಲ್ಲಿರೋ ಕೆಲಸದವ್ರ ಜೊತೆಗಾಗಿರಬಹುದು. ಸಮ್ ಮಿಸ್ಕಮ್ಯುನಿಕೇಷನ್ ಆಗಿದೆ. ಇದರಿಂದನೂ ಅವರು ಓವರ್ ಸ್ಟ್ರೆಸ್ ಆಗಿದ್ದಾರೆ ಅಂತ ಹೇಳಬಹುದು.
ಇನ್ನು ಕೆಲವೊಂದು ಕೇಸಲ್ಲಿ ಏನಾಗಿದೆ ಅಂದರೆ, ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ಇರಬಹುದು ಇದು, ಆದರೆ ಅವರಿಗೆ ನಿಮ್ಮ ಬಗ್ಗೆ ತುಂಬಾ ಕಾಳಜಿ ಅಂತ ಅನ್ನಿಸ್ತಾ ಇದೆ. ಅವರಿಗೆ ನಿಮ್ಮ ನೆನಪು ಪದೇ ಪದೇ ಕಾಡ್ತಾ ಇದೆ. ಪದೇ ಪದೇ ಅವರಿಗೆ ನಿಮ್ಮ ಫೋಟೋ ನೋಡೋಂಗಾಗುವಂಥದ್ದು ಅಥವಾ ನಿಮ್ಮನ್ನು ಮಾತಾಡಿಸ್ಬೇಕನ್ನುವಂಥದ್ದು. ಆದರೆ ನೀವು ಅವ್ರ ಜೊತೆಗೆ ಕಮ್ಯುನಿಕೇಷನ್ ಮಾಡ್ತಾ ಇಲ್ಲ, ನೀವು ಅವ್ರ ಜೊತೆಗೆ ಮಾತಾಡ್ತಾ ಇಲ್ಲ. ಅವ್ರಿಗನ್ಸುತ್ತೆ, ನನಗೆ ನಾನು ಮತ್ತೆ ಮಾತಾಡ್ಕೊಂಡು ಹೋದರೆ ಅವ್ರು ನನ್ನ ಹತ್ರ ಬರ್ತಾರೋ ಇಲ್ವೋ, ಅಥವಾ ನನ್ನ ಮತ್ತೆ ಬೈದು ಬಿಡ್ತಾರೆ, ಈ ಥರ ವ್ಯಕ್ತಿ ಯೋಚನೆ ಮಾಡ್ತಿದ್ದಾರೆ. ಇನ್ನು ಕೆಲವೊಂದು ಕೇಸಲ್ಲಿ ಏನಾಗಿದೆ ಅಂದರೆ, ಈ ವ್ಯಕ್ತಿ ಥರ್ಡ್ ಪಾರ್ಟಿಯಲ್ಲಿ ಸಿಚುವೇಶನಲ್ಲಿ ಇದ್ದಾರೆ. ಅಂದರೆ ನಿಮ್ಮ ಲವ್ ಏನಿದೆಯೋ ಥರ್ಡ್ ಪಾರ್ಟಿ ಸಿಚುವೇಶನ್, ಅದನ್ನು ಆ ವ್ಯಕ್ತಿ ನಿಮ್ಮ ಹತ್ರ ಕೂಲಂಕುಷವಾಗಿ ಚರ್ಚೆ ಮಾಡಿದ್ದಾರೆ. ಆ ವ್ಯಕ್ತಿಯ ಬಗ್ಗೆ, ಸಿಚುವೇಶನ್ ಬಗ್ಗೆ, ಅವ್ರು ಫೇಸ್ ಮಾಡ್ತಿರೋ ಸ್ಥಿತಿ ಬಗ್ಗೆ ಎಲ್ಲದನ್ನು ನಿಮ್ಮ ಹತ್ರ ಶೇರ್ ಮಾಡಿದ್ದಾರೆ. ಜೊತೆಗೆ ನಿಮಗೆ ಹೇಳ್ತಿದ್ದಾರೆ, ನನ್ನ ಈ ಪರಿಸ್ಥಿತಿಗೆ ನಾನು ಏನು ಮಾಡೋಕ್ಕೆ ಸಾಧ್ಯ, ನಾನು ಈ ಒಂದು ಪರಿಸ್ಥಿತಿಯಿಂದ ಆಚೆ ಬರೋದಕ್ಕೆ ತುಂಬ ಪ್ರಯತ್ನ ಪಡ್ತಾ ಇದ್ದೀನಿ, ಆದರೆ ದೇವ್ರು ಹೇಗೆ ಹೇಳ್ತಾರೋ ಹಾಗಾಗತ್ತೆ, ಇದು ಒಂದನ್ನು ನಾನು ಯಾವುದನ್ನು ಅಂದರೆ ಪ್ರಾಮಿಸ್ ಮಾಡೋಕ್ಕಾಗ್ತಾ ಇಲ್ಲ, ನಿನ್ನ ಹತ್ರ ನಾನು ಆ ಒಂದು ಥರ್ಡ್ ಪಾರ್ಟಿ ವಿಷಯವಾಗಿ ಬಿಟ್ಬಿಡ್ತೀನಿ ಅಂತನೋ, ಅಥವಾ ಈ ಪ್ರೀತಿ ನಿಜಾನೋ ಟ್ರೂನೋ, ಇದೆಲ್ಲದ್ರ ಬಗ್ಗೆ ಆ ವ್ಯಕ್ತಿಗೆ ಕ್ಲಾರಿಟಿ ಸಿಗ್ತಾ ಇಲ್ಲ. ಇನ್ನು ಕೆಲವೊಂದು ಕೇಸಲ್ಲಿ ಅವರ ಎಕ್ಸ್ ವಾಪಸ್ ಬಂದಿರುವಂಥದ್ದಿದ್ದೆ. ಇದರಿಂದ ಈಗಿರುವಂಥ ಪ್ರೆಸೆಂಟ್ ನೀವು ನಿಮ್ಮ ಮೇಲೆ ತುಂಬ ಪರಿಣಾಮ ಬೀರ್ತಾ ಇದೆ. ಮೇ ಬಿ ಅವರು ಅವರು ಫ್ರೆಂಡ್ ಅಂತ ಹೇಳ್ಕೊತಿರಬಹುದು, ಅಥವಾ ಜಸ್ಟ್ ಮಾತಾಡ್ತಾ ಇದ್ದೀವಿ ಅಂತ ಹೇಳ್ಕೊತಿರಬಹುದು, ಅಥವಾ ಜಸ್ಟ್ ಟೆಕ್ಸ್ಟ್ ಮಾಡ್ತಿದ್ದೀವಿ ಅಂತ ಹೇಳ್ಕೊತಿರಬಹುದು. ಎಲ್ಲೋ ಒಂದು ಕಡೆ ನಿಮಗೆ ಇದು ತುಂಬ ಓವರ್ ಥಿಂಕ್ ಮಾಡೋ ರೀತಿ ಮಾಡ್ತಾ ಇದೆ. Letter S, Y, K, H, R, B, C, L letter apt ಆಗಿ ಇದೆ. ನಿಮ್ಮ ಹೆಸರಲ್ಲಿ ಅಥವಾ ನಿಮ್ಮ ಪಾರ್ಟ್ನರ್ ಹೆಸರಲ್ಲಿ ಈ ಲೆಟರ್ಸ್ ಬರ್ತಿರಬಹುದು. ಈ ವ್ಯಕ್ತಿ ಇಲ್ಲಿ ನನಗೆ ಸ್ಕೂಟರ್ ಅನ್ನುವಂಥದ್ದು ಚಾನಲ್ ಆಗ್ತಿದೆ. ಸ್ಕೂಟರ್ ನಾನು ಮತ್ತೆ ಮೆನ್ಷನ್ ಮಾಡ್ತೀನಿ, ಬೈಕ್ ಅಲ್ಲ. ಮೇ ಬಿ ಈ ಹೋಂಡಾ ಆ್ಯಕ್ಟಿವಾ ಅಥವಾ ಸ್ಕೂಟಿ ಈ ಥರ ಈ ಥರ ಇರ್ಬೋದು. ಮೇ ಬಿ ನೀವು ಟೂ ವೀಲರಲ್ಲಿ ಅವ್ರನ್ನ ಮೀಟ್ ಮಾಡೋಕ್ಕೆ ಹೋಗ್ತೀರಾ ಅಂತ ಅನಿಸುತ್ತೆ, ಅಥವಾ ಆ ಥರ ಸ್ಕೂಟಿ ತೊಗೊಂಡು ಮೇ ಬಿ ಆ ವ್ಯಕ್ತಿ ಸ್ಕೂಟಿ ಯೂಸ್ ಮಾಡ್ತಾರೆ, ಸ್ಕೂಟರ್ ಟೈಪ್ ಅದನ್ನು ಯೂಸ್ ಮಾಡ್ತಾರೆ ಅನಿಸುತ್ತೆ. That white colour ಮತ್ತು ಗ್ರೇಯಿಶ್ ಮತ್ತು ರೆಡ್, ಡಾರ್ಕ್ ರೆಡ್ ಕಲರ್ ಥರ ಕಾಣಿಸ್ತಾ ಇದೆ. ಈ ವ್ಯಕ್ತಿ ನಾನು ಈ ವೆಹಿಕಲಲ್ಲಿ ಯಾಕೆ ಬರ್ತೀನಿ, ನಾನು ಇದನ್ನು ಯಾಕೆ ಯೂಸ್ ಮಾಡ್ತೀನಿ, ಬೇರೆಯವ್ರ ಗ ವೆಹಿಕಲ್ ನಾನು ಯಾಕೆ ಯೂಸ್ ಮಾಡ್ತಾ ಇದ್ದೀನಿ, ಈ ಥರ ಏನೋ ಒಂದು ಎಕ್ಸ್ಪ್ಲನೇಷನ್ ಕೊಡ್ತಾರೆ ಒಂದು ವೆಹಿಕಲ್ ಬಗ್ಗೆ. ಸೊ ಇದನ್ನು ಯಾಕೆ ಹೇಳ್ತಿದ್ದೀನಿ ಅಂದರೆ, ಮೇ ಬಿ ಅವ್ರ ಹತ್ರ ಬೈಕ್ ಇದ್ರೂ ಅವರು ಬೇರೆ ಒಂದು ಸ್ಕೂಟರ್ ಯೂಸ್ ಮಾಡ್ತಾ ಇರೋವಂಥದ್ದು ಇರಬಹುದು. ಅಥವಾ ಈಗ ಸದ್ಯಕ್ಕೆ ಅವ್ರ ಹತ್ರ ಹಣ ಇಲ್ಲದೆ ಇರೋ ಕಾರಣದಿಂದ ಆ ಥರ ಮಾಡ್ತಿದ್ದಾರಾ? There is something connection. ಆ ಒಂದು ಸ್ಕೂಟರ್ ಅಂತ ನಾನು ಇಲ್ಲಿ ಏನು ಮೆನ್ಷನ್ ಮಾಡ್ತಿದ್ದೀನಿ, ಅಥವಾ ನೀವೇ ಅವ್ರಿಗೆ ಕೊಟ್ಟಿರಬಹುದು ಸ್ವಲ್ಪ ದಿನ ಯೂಸ್ ಮಾಡೋದಕ್ಕೆ, ಅಥವಾ ಗಿಫ್ಟ್ ಕೊಟ್ಟಿರಬಹುದು, ನಿಮ್ಮ ಹತ್ರ ಸ್ಕೂಟಿ ಇರಬಹುದು, ಅಥವಾ ಮೇ ಬಿ ಅವರಿಗೆ, ನನಗೆ ಇನ್ನೊಂದು ಚಾನಲ್ ಆಗ್ತಿದೆ, ನೀವು ಬೈಕ್ ಗಿಫ್ಟ್ ಕೊಟ್ಟಿರಬಹುದು ಅವರಿಗೆ, ಆದರೆ ಅದು ನಿಮಗೆ ಅವ್ರು ಯೂಸ್ ಮಾಡ್ತಿಲ್ಲ, ಆ ಥರನೂ ಇದೆ. ಇನ್ನು ಕೆಲವೊಂದು ಕೇಸಲ್ಲಿ ಈ ವ್ಯಕ್ತಿಗೆ ಹರ್ಟ್ ಆಗಿದೆ, ಅಂದರೆ ಏನೋ ಒಂದು ಕಟ್ ಆಗಿರುವಂಥದ್ದು, ಅಥವಾ ಆರೋಗ್ಯ ಸಮಸ್ಯೆ ಆಗಿರುವಂಥದ್ದು, ಅಥವಾ ರೀಸೆಂಟಾಗಿ ಏನೋ ಒಂದು ವಿಷಯವಾಗಿ ಅವರು ಟ್ಯಾಬ್ಲೆಟ್ಸ್ ತಗೋತಾ ಇರುವಂಥದ್ದು, ಸ್ವಲ್ಪ ಅವರ ಹೆಲ್ತ್ ಇಶ್ಯೂ ಆಗಿದೆ. ಇದೇ ಒಂದು ಕಾರಣ ಇಟ್ಕೊಂಡು ಅವರು ನಿಮ್ಮ ಹತ್ರ ಎಕ್ಸ್ಕ್ಯೂಸ್ ತಗೋತಾ ಇದ್ದಾರೆ. ಸದ್ಯಕ್ಕೆ ನನಗೆ ಹೆಲ್ತ್ ಪ್ರಾಬ್ಲಮ್ ಇದೆ, ಸ್ವಲ್ಪ ದಿನ ನನಗೆ ಅಲೋ ಮಾಡು, ನಾನು ಇದೆಲ್ಲದನ್ನು ಸರಿ ಮಾಡ್ತೀನಿ, ನನಗೆ ಇವಾಗೇನು ಮಾತಾಡೋದಕ್ಕಾಗೋದಿಲ್ಲ, ಇವಾಗೇನು ಕಮ್ಯುನಿಕೇಷನ್ ಮಾಡೋಕ್ಕಾಗೋದಿಲ್ಲ, ಇದು ಹೇಗಿದೆಯೋ ಹಾಗೆ ನಡ್ಕೊಂಡು ಹೋಗಲಿ, ಸ್ವಲ್ಪ ದಿನ ನಾವು ಮಾತಾಡೋದು ಬೇಡ, ಇದೆಲ್ಲ ಮನೆಯವರಿಗೆ ಗೊತ್ತಾಗಿದೆ. ಈ ಥರ ಈ ವ್ಯಕ್ತಿ ನಿಮ್ಮನ್ನು ಒಂದು ರೀತಿ ಸಮಾಧಾನ ಮಾಡ್ತಿದ್ದಾರೆ ಅಂತ ಹೇಳಬಹುದು. ಇದು ಬೇರೆ ದೇಶದಲ್ಲಿ ಇದ್ದುಕೊಂಡು ನೀವು ನೋಡ್ತಾ ಇರಬಹುದು, ಅಥವಾ ದೇಶದಿಂದ ಅಂದರೆ ಲಾಂಗ್ ಡಿಸ್ಟೆನ್ಸ್ ರಿಲೇಷನ್ಶಿಪ್ ಆ ಥರನೂ ಇರಬಹುದು. ಆ ವ್ಯಕ್ತಿ ಈಗ ಸದ್ಯಕ್ಕೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾ ಇಲ್ಲ. ಹಾಗಾಗಿ ನಿಮಗೆ ಆ ಭಯ, ಆತಂಕ ಯಾವ ಮಟ್ಟಕ್ಕಿದೆ ಅಂದರೆ, ಇದನ್ನೇನು ಎಲ್ಲ ಮುಗ್ದೋಯ್ತಾ? Because ಎರಡು ವರ್ಷದ ಹಿಂದೆ, ಆರು ತಿಂಗಳ ಹಿಂದೆ ನಾವು ಎಷ್ಟು ಚೆನ್ನಾಗಿದ್ವಿ, ಎಷ್ಟು ಪ್ರೀತಿ ಮಾಡ್ತಾ ಇದ್ವಿ, ನಾವೆಲ್ಲ ರೀತಿಯಲ್ಲೂ ಪ್ರೇಮಿ ಅಥವಾ what ever ಕನೆಕ್ಷನಲ್ಲಿ ಇದ್ವಿ. ಈಗ ಸಡನ್ನಾಗಿ ಈ ವ್ಯಕ್ತಿ ನನ್ನ ಅವಾಯ್ಡ್ ಮಾಡ್ತಿರೋ ಕಾರಣ ಏನು? ಅವರ ಫ್ಯಾಮಿಲಿಯವ್ರಿಗೆ ಗೊತ್ತು ಗೊತ್ತು ಮಾಡಿದ್ಮೇಲೂ ಆ ವ್ಯಕ್ತಿ ಹೇಳಿದ್ದು, ನಾನು ನಿನ್ನ ಜೊತೆಗೆ ನಿಂತ್ಕೋತೀನಿ, ನಿನಗಾಗಿ ನಾನು ಇರ್ತೀನಿ ಅಂತ. ಆದರೆ ಯಾಕೆ ಈ ಥರ ಮಾಡ್ತಿದ್ದಾರೆ ಅನ್ನುವಂಥದ್ದು. ಈ ವ್ಯಕ್ತಿ ಇವಾಗ ಹೆಲ್ತ್ ಇಶ್ಯೂ ಆಗಿರೋದ್ರಿಂದ, ಪ್ಲಸ್ ಒಂದಷ್ಟು ಆಸ್ತಿ ವಿಚಾರವಾಗಿ ಇವ್ರ ಮೇಲೇ ತಪ್ಪು ಆರೋಪಗಳು ಬರ್ತಾ ಇದೆ, ಅಥವಾ ಇವ್ರ ಬಗ್ಗೆನೇ ನೆಗೆಟಿವ್ ಮಾತಾಡ್ತಾ ಇದ್ದಾರೆ ಜನ. ಇದಕ್ಕೋಸ್ಕರ ಈ ವ್ಯಕ್ತಿ ಈಗ ಏನಿದೆಯೋ ಆ ಪರಿಸ್ಥಿತಿನ ಸ್ವಲ್ಪ ತಡ್ಕೋ ಅನ್ನುವಂಥ ರೀತಿಯಲ್ಲಿ ಕಮ್ಯುನಿಕೇಷನ್ ಮಾಡ್ತಿದ್ದಾರೆ. ಇನ್ನು ಕೆಲವೊಂದು ಕೇಸಲ್ಲಿ ಈ ವ್ಯಕ್ತಿ ಕೆಲಸ ಕಳ್ಕೊಂಡಿದ್ದಾರೆ. ಮೇ ಬಿ ಈಗ ಇವ್ರ ಹತ್ರ ಜಾಬ್ ಇಲ್ಲ, ಕೆಲಸ ಇಲ್ಲ. ಜೊತೆಗೆ ಅವ್ರು ಹೇಳ್ತಾ ಇರುವಂಥದ್ದು, ಒಂದಷ್ಟು ದಿನ ನನಗೆ ಫಿನಾನ್ಷಿಯಲ್ ಸಪೋರ್ಟ್ ಬೇಕು, ನೀನು ಸಪೋರ್ಟ್ ಮಾಡ್ತೀಯ ಅಂತ. ಆದರೆ ನಿಮ್ಗೆ ಅನ್ನಿಸ್ತಾ ಇದೆ, ಫೈನಾನ್ಷಿಯಲ್ ಸಪೋರ್ಟ್ ಏನೋ ನಾನು ಮಾಡ್ತೀನಿ, ಆದರೆ ನನಗೆ ಯಾವ ರೀತಿ ಕಮಿಟ್ಮೆಂಟ್ ಕೊಡ್ತಾರೆ ಇವರು? ಇದೇನು ಪ್ರೀತಿ ಹೀಗೆ ಮುಂದುವರಿಯತ್ತಾ, ಅಥವಾ ಇವ್ರು ಚೇಂಜ್ ಆಗೋದೇ ಇಲ್ವಾ? ಆರು ತಿಂಗಳಿಗೆ, ಮೂರು ತಿಂಗಳಿಗೆ ಇವ್ರ ಈ ಪರಿಸ್ಥಿತಿ ಏನಿದೆಯಲ್ಲ, ಇದು ಯಾಕೆ ಸುಧಾರಿಸ್ತಾ ಇಲ್ಲ? ನನ್ನ ಪ್ರೀತಿ ಮಾಡುವಾಗ ಇವರು ಅಷ್ಟೊಂದು ಮಾತಾಡ್ತಾರೆ, ಅಷ್ಟೊಂದು ಪ್ರೀತಿ ಬಗ್ಗೆ ಹೇಳ್ತಾರೆ, ಆದರೆ ಜೀವನ ಅಂತ ಬಂದಾಗ ಯಾಕೆ ಇವರು ಸೀರಿಯಸ್ ಆಗ್ತಾ ಇಲ್ಲ ಅನ್ನೋದು ನಿಮಗೆ ಓವರ್ ಥಿಂಕ್ ಆಗ್ತಿರುವಂಥ ವಿಷಯ. ಇದು ನಿಮ್ಮ ಪರ್ಸನ್ ಕಡೆಯಿಂದ ಬಂದಿರುವಂತಹ ರಿಯಲ್ ಟ್ರೂ ಡೀಪ್ ಫೀಲಿಂಗ್ಸ್ ಬಗ್ಗೆ ರೀಡಿಂಗ್ ಆಗಿತ್ತು.
I hope ಈ ಒಂದು ರೀಡಿಂಗಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯ ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.